ಮಾತದ.
ಗೊತ್ತಿದ ಮಾತೈತಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಅಕ್ಕ ಮಾದೇವಿಯವರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ.
ಹೆಂಗ್ ಹೇಳ್ತಾರಿ ಸರ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ.
ಹೌದ್ ಹೌದು.
ಹಸು ಇದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೈನವಿಲ್ಲದನ್ನಕ.
ಅಗಲಿದ್ದು ಫಲವೇನು ಬಾನವಿಲ್ಲದ ನಕ್ಕ.
ಹಾ, ಮತ್ತ ಯಾಕ?
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದು.
ನಾನು ಇದ್ದು ಫಲವೇನು ಜ್ಞಾನವಿಲ್ಲದ ನಕ್ಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಅಕ್ಕ ಮಾದೇವಿ ಇದೇ ಮಾತೆ ಯಾಕೆ ಹೇಳಿದ್ರಿ ಸರ?
ಯಾಕೆ ಮಾತನ್ನ ಹೇಳ್ಯಾರಪ್ಪ ಅಂತಂದ್ರ,
ಯಾಕೆ ಹೇಳಿದ್ರಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ.
ಹಾ ಹಾ, ಹಿಂಗಂದ್ರಿ ಏನ್ರಿ ಸರ?
ಇವತ್ತು ಮನೆ ಮುಂದೆ ಒಂದು ಗಿಡ ತಂದು ಹಚ್ಚಿರ್ತಿ.
ಏ ಹಚ್ಚಿರ್ತೇವಪ್ಪ, ಹಚ್ಚಿರ್ತೇವ್.
ಹೌದಿಲ್ಲ?
ಹೌದಾ?
ಗಿಡ ತಂದು ಹಚ್ಚಿರ್ತಿ ಕರೆ, ಗಿಡ ದೊಡ್ಡದಾಗಿರ್ತದ.
ಹಾ, ದೊಡ್ಡದಾಗಿರ್ತದ್ರಿ.
ದೊಡ್ಡದಾದಂತ ಸಮಯದೊಳಗ ಆ ನೆರಳು ಕೊಡುವಂತ ಗಿಡ ತಂದ ಮೇಲೆ ಮನಿ ಮುಂದೆ ಒಣಗಿ ಹೋಯ್ತಪ್ಪ ಅಂತಂದ್ರ ಅದು ಹಚ್ಚಿ ವ್ಯರ್ಥ ಅಂತ ಹೇಳಿದ್ರು.
ಹಾ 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 ಅದನ್ನೇನ್ ಮಾಡಿದ್ರಿ?
ಕಡಿದು ಹೋಗ್ಬೇಕಾಕ್ಕದ.
ಕಡ್ದು ಒಲಿಗೆ ಹಚ್ಚಿ ಬಿಡುದು.
ಅಲ್ಲೇ ಹೋತದ.
ಹೌದು.
ಹಸು ಇದ್ದು ಫಲವೇನೋ ಹೈನವಿಲ್ಲದ ಲೆಕ್ಕ.
ಹಾ ಹಾ, ಹಿಂಗಂದ್ರಿ ಏನ್ರಿ ಸರ?
ಇವತ್ತು ಮನೆ ಮುಂದೆ ಒಂದು ಆಕಳ ತಂದು ಕಟ್ಟಿರ್ತಿ.
ಏ ಆಕಳ ತನ ಕಟ್ಟೇನಲ್ರಿ ಮನೆ ನಮ್ಮ ಮಾವು ರೂಪಾಯಿ 40,000 ಕೊಟ್ಟು ತಂದು ಕಟ್ಟೇನ ಆಕಳ, ಜವಾರಿದ ಆಕಳ.
ಆಕಳ ತಂದು ಕಟ್ಟ್ಯಾನಿಲ್ಲ?
ಹೌದು.
ಆಕಳ ಹೆಂಗ ಅಕ್ಷಯ ಅದು?
ಸರ, ಆಕಳ ಮಾತ್ರ ಬಾಳ ಸುದ್ದದ್ರಿ.
ಎಲ್ಲದರಾಗ ಸುದ್ದದ.
ನೋಡ್ಲಕ್ಕ ಕೋಡ್ನಾಗ ಸುದ್ದದ, ಬಾಲ್ನಾಗ ಸುದ್ದದ, ಸುಳಾಗ ಸುದ್ದದ.
ಸುಳ್ಯಾಗು ಸುದ್ದದ.
ಹೌದು.
ಆಕಳ ನೋಡ್ಲಾಕ ಚಂದದ, ಸುದ್ದದ ಕರೆ.
ಹಾ.
ನೀ ಅದಕ್ಕೆ ತಂದಿರಿ ಆಕಳ?
ಅದು ತಂದೆ ಹೋಗೋಣ. ಹಾ, ಹಾಲು ಹಿಂಡಾಕ್ತಾನಂತ್ರಿ ಕಾಕ.
ಆಕಳ ಹೆಂಗ ನಿಮ್ಮ ಮನೆಗೆ ಹಾಲು ಹಿಂಡಲಾಕ ತಂದಿದಿ ನೋಡು.
ಹಾ ಹಾ.
ಇಲ್ಲಿ ಸಪ್ತಸಾಗರ ಗ್ರಾಮದೊಳಗ ಇಲ್ಲಿ ಎರಡು ಆಕಳುಗಳು ತಂದರ, ಇವು ಯಾವ ಹಾಲು ಹಿಂಡಬೇಕಾಗ್ಯದ?
ಏನಾಗೈತ್ರಿ ಸರ? ಇವು ಯಾವ ಹಾಲು ಹಿಂಡಬೇಕಾಗೈತ್ರಿ ಸರ?
ಜ್ಞಾನ ಅನ್ನುವಂತ ಹಾಲು ಹಿಂಡಲಾಕ ಇಲ್ಲಿಗೆ ತಂದಾರ ಅವ್ರ.
ಹಾ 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 ಹಾ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ರೂಪವಿದ್ದು ಫಲವೇನು ಗುಣವಿಲ್ಲದನಕ್ಕ.
ಹೌದು. ಹಾ, ಹಿಂಗಂದ್ರಿ ಏನ್ರಿ ಸರ?
ನೋಡಕ್ಕರೆ ಬಹಳ ಚಂದ ಕಾಣಿಸ್ತಾರ.
ಏ ನೋಡಕ್ ಬಾಸ್ ಮಾಡಿದಿರ್ತಾರಿ.
ಸ್ಮಾರ್ಟ್ ಕಾಣ್ತಾರ ಕರೆ.
ಹಾ ಹಾ.
ನೋಡಕ್ಕ ಚಂದ ಇರ್ತಾರ.
ಹೌದು.
ಅವ್ರ ಒಳಗೆ ಇರ್ತಕ್ಕಂತ ಮನಸ್ಸನ್ನಂತದ ಕೆಟ್ಟ ಇತ್ತಪ್ಪ ಅಂತಂದ್ರ,
ಏ ಅವ್ರನ್ನಂತ ಸುಳ್ದೇನ್ರಿ, ಏನ್ ಮಾಡಿದವ್ರನ್ನ?
ಎಷ್ಟು ಚಂದ ಇದ್ರು, ಎಷ್ಟು ರೂಪ ಇದ್ರು ಸಹಿತ ಮನಸ್ಸಿನ ಭಾವನೆ ಕೆಟ್ಟ ಇತ್ತಪ್ಪ ಅಂತಂದ್ರ ಆ ರೂಪಕ್ಕೂ ಬೆಲೆ ಇಲ್ಲ ಅಂತ ಹೇಳಿದ್ರು.
ಏ ವ್ಯರ್ಥ ಸರ ಎಲ್ಲ. ಹೌದಪ್ಪ ಹೌದು.
ಅಗಲಿದ್ದು ಫಲವೇನು ಬಾಣವಿಲ್ಲದ ಲೆಕ್ಕ.
ಹಿಂಗಂದ್ರಿ ಏನ್ರಿ ಸರ?
ನಿನ್ನ ಕೈ ಒಳಗೊಂದು ದೊಡ್ಡ ಗಂಗಾಳದ.
ಏ ಐತಪ್ಪ, ಗಂಗಾಳ ಐತಿ.
ಹೌದಿಲ್ಲ?
ಹೌದಾ?
ಕೈ ಒಳಗ ದೊಡ್ಡ ಗಂಗಾಳದ ಖರೆ, ಆ ಗಂಗಾಳದ ಒಳಗ ಅನ್ನೇ ಇರ್ಲಿಕ್ಕಪ್ಪ ಅಂತಂದ್ರ
ಹಾ ಹಾ. ಏ ಗಂಗಾ ತಗೊಂಡ್ ಯಾನ್ ಮಾಡಿದ್ರಿ ಅದನ್ನ?
ವ್ಯರ್ಥ ಗಂಗಾಳ ಕೈಯಾಗ ಹಿಡಿದು ವ್ಯರ್ಥ ಅಂತ ಹೇಳಿದ್ರು.
ಏ ಕುಳ್ಳ ಗಂಗಾ ಹಿಡ್ಕೊಂಡ್ ತಿರ್ಗಾಡದಲ್ಲಿ ಉಪಯೋಗ ಇಲ್ಲಪ್ಪ.
ಉಪಯೋಗ ಇಲ್ಲ.
ಹೌದಾ?
ನಾನು ಇದ್ದು ಫಲವೇನು ಜ್ಞಾನವಿಲ್ಲದನಕ್ಕ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹಾ, ಹಿಂಗಂದ್ರಿ ಏನ್ರಿ ಸರ?
ಎಂತ ಸತ್ಯ ಸಂಘ ಒಳಗ ನಿಂತ ಮಾತಾಡಕತ್ತೀವಿ, ಹಾಡಕತ್ತೀವಪ್ಪ ಅಂತಂದ್ರ ಕೂಡಿರ್ತಕ್ಕಂತ ದೈವದಟ್ಟು ಶಾಣ್ಯರು ನಾವಿರಂಗಿಲ್ಲ ಖರೆ, ಸ್ವಲ್ಪ ಆದ್ರೂ ಜ್ಞಾನ ಅನ್ನುವಂಥದ್ದು ನಮ್ಮ ಬಳಿ ಇರ್ಬೇಕಂತ ಹೇಳಿದ್ರು.
ಹೌದಾ? ಏ ಇರಂಗಿಲ್ಲಪ್ಪ, ಇರಂಗಿಲ್ಲ. ಏ ಬೇಕಪ್ಪ, ಬೇಕು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ನಮ್ಮ ಸರಿಜೋಡಿ ಕಲಾವಂತರು, ಶ್ರೇಷ್ಠ ಕಲಾವಂತರು, ನಮ್ಮ ಹಲಸಂಗಿ ಕಲಾವಂತರು ಒಂದು ಮಾತು ಹೇಳಿದ್ದೀವಿ ನಾವು.
ಯಾಕ್ರಿಪ್ಪ? ಯಾರಪ್ಪ ಅವರು? ಏನ್ ಹೇಳಿದ್ರಪ್ಪ ಮಾತಾ?
ಏನು ಹೇಳಿದೀವಪ್ಪ ಅಂತಂದ್ರ, ಇಲ್ಲಿ ಮೊದಲಿಗೆ ಬಂದು ನಾವು ದಿಮ್ಮ ಇಟ್ಟಿದ್ದೀವಿ.
ಏನ್ರಿ ಸರ? ಹೌದು, ಮೊದಲಿಗೆ ಬಂದು ದಿಮ್ ಇಟ್ಟೇವಿ.
ಅವ್ರ ಕಮಿಟಿಯವ್ರು ಒಂದು ಮಾತು ಏನ್ ಹೇಳಿದ್ರಪ್ಪ ಅಂತಂದ್ರ, ಮಾಳ ಮಾತುಗಳನ್ನ ಹೇಳಬೇಡ್ರಿ, ನೇರವಾಗಿ ಎಷ್ಟು ವಿಷಯ ಇರ್ತದ ಅಷ್ಟ ವಿಷಯ ಮಾತಾಡಿ, ಹಾಡುದು ಹೆಚ್ಚು ಮಾಡ್ರಿ, ಮಾತಾಡೋದು ಕಮ್ಮಿ ಮಾಡ್ರಿ ಅಂತ ಹೇಳಿದಂತ ಸಮಯದೊಳಗ ನಾವೊಂದು ಮಾತು ಏನ್ ಹೇಳಿದೀವಪ್ಪ ಅಂತಂದ್ರ, ಹಲಸಂಗಿ ಗ್ರಾಮದವರು ಮುಂದೆ ಏನು ವಿಷಯ ಇಟ್ಟು ಮಾತಾಡ್ತಾರೋ, ಏನ ಪ್ರಶ್ನೆಗಳನ್ನ ಹೇಳಿ ಮಾತಾಡ್ತಾರೋ ಅಂತಕ್ಕಂತ ಒಂದು ಮಾತು ಹೇಳಿದ್ದೀವಿ ನಾವು.
ಏನ್ರಿಪ್ಪ? ಹಾ ಹಾ. ಅವಾಗ ಏನ್ ಮಾಡಿದ್ರಿಪ್ಪ? ಏನ್ರಿಪ್ಪ ಹೇಳಿದ್ರಿ ಮಾತಾ? ಹೌದು. ಹಾ ಹಾ ಹಾ. ಹೇಳಿದೆಪ್ಪ, ಹೇಳಿದೆವು.
ಹೇಳಿದ್ರು ಅವರು ಬಹಳ ಚಂದ.
ಏನ್ ಹೇಳಿದ್ರಿ ಚಂದ?
ಏನ ಹೇಳಿದ್ರಪ್ಪ ಅಂತಂದ್ರ, ಕೂರಿಗೆ ಕೋಲ ಗುಣಕಿ ಅವರು ಕಟ್ಟ್ಯಾರ.
ಏನ್ರಿಪ್ಪ? ಹಾ ಹಾ.
ಹೆಂಗ?
ಕೂರ್ಗಿ ಕೊಳ್ಳ ಗುಡಿಕೆ ಅವ್ರು ಕಟ್ಟಾರ.
ಗುಣಕಿ ಅವರು ಕೂರಿಗೆ ಕೋಲ ಕಟ್ಟ್ಯಾರ, ಹಲಸಂಗಿ ಅವರು ಬರೇ ಬಳಸಾದ ಹೊಡಿ ಕೆಲಸ ಅದ.
ಹಾ ಹಾ. ಹೌದ್ ಹೌದ್ ಹೌದು.
ಹೌದಿಲ್ಲ?
ಹೌದು.
ಹೇಳಿದ್ರ ಬಹಳ ಸಂತೋಷದ ಮಾತದ.
ಏ ಐತಪ್ಪ, ಐತಿ ಮಾತ.
ಹೌದಿಲ್ಲ?
ಹೌದು.
ಒಂದು ಮಾತು ಹೇಳ್ತಾನ ನಮ್ಮ ಸರಿಜೋಡಿ ಕಲಾವಂತರಿಗೆ, ಏನು ನಮಗ ಗುಣಕಿ ಅವರಿಗೆ ಕೂರಿಗೆ ಕೋಲ ಕಟ್ಟಿದೆವು, ನೀವು ಬಳಸಾದ ಹೊಡಿತೀನಂತ ಏನು ಅಂದಿರಿ ನೋಡು.
ಏನ್ ಹೇಳ್ತೀರಿ ಮಾತಾ? ನಿಮ್ಮ ಬಾಯಿಗೆ ನೀವು ಅಂದಿರಿ ನೋಡು.
ಹೌದಿಲ್ಲ?
ಹೌದಾ?
ಕೂರಿಗೆ ಬಿತ್ತುದಿಂಡಿರ್ತಕ್ಕಂತ ಕೂರಿಗೆ, ಹೌದಿಲ್ಲ?
ಹಾ ಹಾ. ಹೌದಾ?
ಬಿತ್ತು ದಿಂಡಿಗೆ ಏನಂತಾರ? ಕೂರಿಗೆ ದಿಂಡ ಅಂತಾರ.
ಕೂರ್ಗಿದ ಅಂತಾರ.
ನೀವು ನಮಗೆ ಹೇಳಿರಿ ಕೂರಿಗೆ ಕೋಲ ಕಟ್ಟಾರ ಅಂತ ಹೇಳಿರಿ.
ಹಾ ಹಾ.
ಹೌದಿಲ್ಲ?
ಹೌದು.
ನಾವೊಂದು ಮಾತಿಲ್ಲಿ ಏನು ಕೇಳೋದಪ್ಪ ಅಂತಂದ್ರ, ಬಿತ್ತು ಅಂತ ಕೂರ್ಗಿ ದಂಡಿಗೆ ಯಾವ್ಯಾವ ಸಾಮಾನಕ್ಕೆ ಏನೇನ ಅತ್ತಾರ, ಒಂದೊಂದು ಹೆಸರು ಅದಾವ ಅವಕ್ಕ.
ಏನ್ ಕೇಳ್ತೀರಿ ಮಾತಾ? ಹಾ ಹಾ. ಏ ಹೆಸರು ಅದಾವಲ್ಲಪ್ಪ.
ಹೌದಿಲ್ಲ?
ಹೌದು.
ತಾಳಿಗೊಂದು ಹೆಸರು ಅದ, ಮಂಡಿಗೊಂದು ಹೆಸರು ಅದ.
ಹಾ ಹಾ.
ಹೌದಿಲ್ಲ?
ಹೌದ್.
ಪ್ರತಿ ಒಂದೊಂದಕ್ಕೂ ಒಂದೊಂದು ಹೆಸರುಗಳದಾವು.
ಹೌದು, ಅದಾವಪ್ಪ, ಅದಾವು.
ಇವು ಎದಕ್ಕ? ಕೂರ್ಗಿ ದಿಂಡಿಗೆ.
ಹಾ ಹಾ.
ಕೂರ್ಗಿ ದಿಂಡಿಗೆ ತಾಳಿಗೆ ಇದೇ ಹೆಸರದ, ಮಂಡಿಗೆ ಇದೇ ಹೆಸರದ, ನಗಕ್ಕ ಇದೇ ಹೆಸರದ, ಮೇಳಿಗೆ ಇದೇ ಹೆಸರತ್ತೆ ನಾ ಹೇಳ್ತೀನಿ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ನೀವೇನು ಬಳಸಾಲ ಹೊಡಿಲಿಕ್ಕತ್ತೀರಿ ನೋಡು, ಹಿಂದೆ ಏನು ಬಳಸಾಲ ಹೊಡಿತೀರಿ ನೋಡು.
ಹಾ ಹಾ ಹಿಂದ ಹೌದು.
ಕುಡುಕ ಏನಂದಾರ, ತಾಳಿಗೆ ಏನಂದಾರ, ನಗಕ್ಕ ಏನಂದಾರ, ಈಸಿಗೆ ಏನಂದಾರ.
ಹಾ ಹಾ ಬೇಕಲ್ಲ.
ಬಳಸಾಲ ಹೊಡಿಯುವಂತ ದಿಂಡಿಗೆ, ಆ ದಿಂಡಿಗೆ ಒಂದೊಂದು ಏನಪ್ಪಾ ಅಂತಂದ್ರೆ ಸಾಮಾನಕ್ಕೆ ಒಂದೊಂದು ಹೆಸರುಗಳದಾವು.
ಹಾ ಹಾ. ಏ ಹೆಸರು ಅದಾವಪ್ಪ.
ಹೌದಿಲ್ಲ? ಆ ಬಳಸಾಲ ಹೊಡಿಯುವಂತ ದಿಂಡಿಗೆ ಏನೇನ ಹೆಸರುಗಳದಾವ ಅಂತಕ್ಕಂಥದ್ದು ನೀವು ಹೇಳ್ಬೇಕಾಕದ.
ಹೌದು ಹೌದು. ತಾಳ ಮಂಡಿ ಇವು ಹೆಸರೆಲ್ಲ ಬೇರೆ ಬೇರೆ ಹೆಸರು ಅದಾವು.
ಹಾ, ಇವೇ ಹೇಳಬಾರದು. ಮತ್ತವ್ರು ಮೇಲೆತ್ತಾರ, ಈಸತ್ತಾರ, ಮುಂದೆ ನಗ ಅತ್ತಾರ.
ಹಾ ನಗತ್ರ ಇವು ಬೇಡ.
ಇವು ಅಲ್ಲ, ಹಾಲು ಮತ್ತಕ್ಕೆ ಹಚ್ಚಿ ಹೆಸರದಾವು.
ಹಾ ಹಾ.
ಹೌದಿಲ್ಲ?
ಹೌದು.
ಸೋಮ ಮಾತಾಡುವಂತ ಜನನುಡಿ ಮಾತಾಡೋದು ಬೇರೆ, ಹಾಲು ಮತ್ತದೊಳಗೆ ಒಂದೊಂದು ಹೆಸರುಗಳದಾವು.
ಹಾ ಹಾ. ಅದಾವ ಅದಾವು.
ಆ ದಿಂಡಿಗೆ ಏನ ಹೆಸರು ತರತ್ತೆ ನೀವು ಹೇಳ್ಕೊತ ಹೋಗ್ಬೇಕಾ?
ಹಾ ಹಾ.
ಕೂರಿಗೆ ಒಂದೊಂದು, ತಾಳಿಗೆ ಒಂದೊಂದು, ಇಸಿಗೆ ಏನೇನು ಹೆಸರು ಅದಾವ ಅಂತಕ್ಕಂಥ ನಾವು ಹೇಳ್ಕೊತ ಹೋಗ್ತೀವಂತ ಮಾತನ್ನ ಹೇಳಿ.
ಹೇಳಿ.
ಹೌದಿಲ್ಲ? ಒಂದು ಮಾತು ಏನಪ್ಪಾ ಅಂತಂದ್ರ, ಸಪ್ತಸಾಗರ ಗ್ರಾಮ ಅನ್ನುವಂಥದ್ದು ಒಂದು ಬಹಳ ಪುಣ್ಯ ಕ್ಷೇತ್ರ ಅಂತಕ್ಕಂಥ ಗ್ರಾಮದ.
ಹೌದು. ಏನ್ರಿಪ್ಪ ಮಾತಾ? ಏ ಐತಪ್ಪ ಐತಿ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಮ ತಂದೆ ಬಳಗನು ಅಷ್ಟೇ ಕೂಡ್ಯದ, ನಮ್ಮ ತಾಯಿ ಬಳಗನು ಅಷ್ಟೇ ಕೂಡ್ಯದ.
ಹಾ ಹಾ. ಅಷ್ಟೇ ಕುಡಿಯೋದ್ರಿ. ಹೌದಾ?
ಹೌದಿಲ್ಲ?
ಹೌದು.
ಯಾಕಂದ್ರೆ ಒಂದು ಮಾತು ಹೇಳ್ತೀನಿ, ಇವತ್ತ ತಾಯಿ ಒಳಗೂ ಕೂಡ್ಯದ, ತಂದೆ ಒಳಗೂ ಕೂಡ್ಯದಪ್ಪ ಅಂತಂದ್ರ ಒಂದು ಮಾತು ಹೆಂಗಪ್ಪ ಅಂತಂದ್ರ, ಒಂದು ಮನೆ ಸಂಸಾರವನ್ನ ನಡಿಬೇಕಾಗಿತ್ತಂದ್ರ, ಹೌದಿಲ್ಲ?
ಏನ್ ಹೇಳ್ತೀರಿ ಮಾತಾ? ಹಾ ಹಾ ಹಾ. ಹೆಂಗ್ರಿಪ್ಪ? ಹಾ ನಡಿಬೇಕಾಗಿತ್ತಂದ್ರ. ಹೌದು.
ಮನೆ ಸಂಸಾರ ಶಿಸ್ತನಾಗಿ ನಡಿಬೇಕಾಗಿತ್ತಪ್ಪ ಅಂತಂದ್ರ ಅದು ಮೊದಲು ಯಾರ ಕೈ ಒಳಗಿರ್ತದ?
ಹಾ ಹಾ. ಯಾರ ಕೈಯಾಗಿರ್ತೈತೆಪ್ಪ?
ನಮ್ಮ ತಾಯಿದರ ಕೈಯಾಗಿರ್ತದ.
ಏ ತಾಯಿಗಳ ಕೈಯಾಗಿರ್ತೈತೆ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತಂದ್ರ, ಕೂಡಿರ್ತಕ್ಕಂತ ಮನಿ ಬ್ಯಾರೆ ಮಾಡುದು ನಮ್ಮ ತಾಯಿಗಳ ಕೈಯಾಗೆ ಅದ.
ಹೆಂಗ್ರಿಪ್ಪ? ಹೌದು.
ಬ್ಯಾರೆ ಆಗುವಂತ ಮನಿ ಕೂಡ್ಸೋ ಕೆಲಸ ನಮ್ಮ ತಾಯಿಗಳ ಕೈಯಾಗೆ ಇರ್ತದ.
ಏ ಐತಪ್ಪ ಐತಿ.
ಹೌದಿಲ್ಲ?
ಹೌದು.
ಒಂದೇ ಒಂದು ಮಾತು ನಮ್ಮ ತಾಯಿಗಳಿಗೆ ವಿನಂತಿ ಹೆಂಗ ಕೇಳೋದಪ್ಪ ಅಂತಂದ್ರ, ನಿಮ್ಮ ಮನೆ ಒಳಗ ಒಬ್ಬ ಮಗ ಮತ್ತು ಒಬ್ಬಾಕಿ ಮಗಳ ಇರ್ತಾರ.
ಹೆಂಗ ಕೇಳ್ತೀರಿಪ್ಪ? ಹೌದು. ಹಾ ಇರ್ತಾರಪ್ಪ ಇರ್ತಾರ.
ಹೌದಿಲ್ಲ?
ಹೌದು.
ಮಗನು ಇರ್ತಾನ, ಮಗಳು ಇರ್ತಾಳ.
ಹೌದು.
ಮಗಳಿಗೆ ಏನ್ ಮಾಡಿರ್ತೀರಪ್ಪ ಅಂತಂದ್ರ, ಬ್ಯಾರೆ ಊರಿಗೆ ಮದುವೆ ಮಾಡಿ ಕೊಟ್ಟಿರ್ತೀರಿ.
ಏನ್ ಮಾಡಿರ್ತಾರಪ್ಪ? ಹಾ ಕೊಟ್ಟಿರ್ತಾರ.
ಯಾರಿಗೆ?